R C B T shirt ಬಗ್ಗೆ ಹೇಳ್ಬಿಡ್ತೀನಿ.
ಹೇಳಿ.
ಇದು ಬೇರೆ ಯಾರಲ್ಲ, ನಮ್ಮ ಫಿಲಮ್ ಕಾಸ್ಟ್ಯೂಮ್ ಡಿಸೈನರ್ ಅಂದರೆ ವಿರಾಜ್ ತಂಗಿ ಅವರೇ ಡಿಸೈನ್ ಮಾಡಿಕೊಟ್ಟಿದ್ದು. ಬರ್ತಡೇ ಕೊಟ್ಟಿದ್ರು ಸಂಜನಾ ಮೇಡಮ್, ಅವಾಗ ಹಾಕೋಕ್ಕಾಗಿರ್ಲಿಲ್ಲ, ಈಗ ಒಳ್ಳೆ ವೇದಿಕೆ ಸಿಕ್ತು ಅಂತ ಹಾಕಿದ್ದೀನಿ. ಆ, ಅದು ಬಿಟ್ಟರೆ ಇವತ್ತೊಂದು ವರ್ಲ್ಡಲ್ಲಿ ಒಂದು ಮೂರು ಪ್ರಮುಖ ವಿಷಯಗಳು. ಒಂದು, ಜಾನ್ ಸಿನಾ ಮ್ಯಾಚ್ ಆಡದೆ ಒಂದು ರಿಟೈರ್ಮೆಂಟ್ ಕೊಟ್ಟ, ಮೆಸ್ಸಿ ಫುಟ್ಬಾಲ್ ಆಡದೆ ಇಂಡಿಯಾದಲ್ಲಿ ಫೇಮಸ್ ಆಗ್ತಿದ್ದಾನೆ. ನಾವು ಯಾರ್ದು ಹ್ಯಾಪಿ ಬರ್ತ್ಡೇ ಇಲ್ಲದೆ ಬರ್ತ್ಡೇ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಸೊ ಅಂದರೆ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆ ಹ್ಯಾಪಿ ಬರ್ತ್ಡೇ ಸಾಂಗ್ ಫಸ್ಟ್ ನನ್ನ ಬರ್ತಡೇಗೆ ಅಂದ್ಕೊಂಡ್ರು, ಅವಾಗ ಆಗಲಿಲ್ಲ. ಆಮೇಲೆ ವಿರಾಜ್ ಬರ್ತಡೇ ಇತ್ತು ಅಕ್ಟೋಬರ್ ಟ್ವೆಂಟಿ ಫೋರ್ತು, ಅವತ್ತು ಅಂದ್ಕೊಂಡು ಆಗು ಆಗಲಿಲ್ಲ. ಡಿಸೆಂಬರ್ ಟ್ವೆಲ್ತ್ ಅಂತ ಒಂದು ಪ್ಲ್ಯಾನ್ ಮಾಡ್ದು, ಅವಾಗ ಅಟ್ಲೀಸ್ಟ್ ರಜನಿ ಸರ್ ಬರ್ತಡೇ ಇದೆ, ಅಲ್ಲಿಂದ ಇಲ್ಲಿಂದ ಏನೋ ಒಂದು ಮ್ಯಾಚಿಂಗ್ ಮಾಡೋಣ ಅಂತ. ಬಟ್ ಅವ್ರು ಡೆವಿಲ್ ಸಾಂಗ್ ಬಿಟ್ಟರು. ಸೊ ನಾವು ಸೇಮ್ ಪ್ಲಾಟ್ಫಾರ್ಮ್ ಆಗಿರೋದು, ಸರಿಗಮ ಆಗಿರೋದ್ರಿಂದ ಟೂ ಡೇಸ್ ಮುಂದೆ ಬಂದು ಇವತ್ತು ಯಾರ್ದು ಬರ್ತಡೇ ಸಿಗಲಿಲ್ಲ, ಆದರೂ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಬಟ್ ಸಾಂಗ್ ತುಂಬ ಅಂದರೆ ನಮ್ಮದು ದೇವರೋಜು ಮಾಡಿದ್ರೆ ಬಂದು ಮ್ಯೂಸಿಕಲ್, ವಿರಾಜ್ದೊಂದು ಮ್ಯೂಸಿಕಲ್ ಜರ್ನಿನೇ ಸಿನಿಮಾ. ಸೊ ನಮ್ಮ ಸಿನಿಮಾದಲ್ಲಿ ಅರೌಂಡ್ ಬಿಟ್ ಸಾಂಗು, ಈ ರೀತಿ ಥೀಮ್ಸು ಎಲ್ಲ ಸೇರಿ ಹನ್ನೆರಡು ಸಾಂಗ್ವರೆಗೂ ಇದೆ. ಸೊ ಇದು ಫಸ್ಟ್ ಏನಕ್ಕೆ ಬಿಟ್ಟು ಅಂದರೆ, ಅಕಸ್ಮಾತ್ ಸಿನಿಮಾ ರಿಲೀಸ್ ಆಗೋದು ಒಂಚೂರು ತಡ ಆಗಿ I P L ಇವೆಲ್ಲ ಮುಂದಕ್ಕೆ ಹಾಕೊಂಡು ಸಿಕ್ಸ್ ಮಂತ್ಸ್ ಆದರೂ ಬರ್ತಡೇ ಯಾರ್ದು ಬರ್ತಡೇ ಬಂದರೂ ಸಾಂಗ್ ಓಡ್ತಾ ಇರಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಸಾಂಗ್ನ ಫಸ್ಟ್ ಬಿಟ್ಟಿದ್ವಿ. ಮತ್ತು ಈ ಸಿನಿಮಾದಲ್ಲಿ ಬೇರೆ ಥರ ಬರುತ್ತೆ. ಆದರೂ ಸಾಂಗ್ ಬಿಡಬೇಕಾದ್ರೆ ವಿರಾಜ್ ಡ್ಯಾನ್ಸರ್ ಬೇಸಿಕಲಿ ಅವ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾನೆ. ಬಟ್ ಇದು ಒಂದೇ ದಿವಸದಲ್ಲಿ ಶೂಟ್ ಮಾಡಿ ಅವರು ಜಸ್ಟ್ ಒಂದು ಪ್ರಮೋಷನಲ್ ಸಾಂಗ್ ಅಂತ ಬಿಟ್ಟಿದ್ದಾರೆ. ಬಟ್ ಸಿನಿಮಾದಲ್ಲಿ ಇದೊಂದು ಬೇರೆ ಥರನೇ ಬರುತ್ತೆ ಸಾಂಗು. ಅಂತೋನಿ ದಾಸ್ ಸರ್, ನಾನು ನಿಮ್ಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ನಾನು ಹೇಳೋದು ನಿಮ್ಗೆ ಅರ್ಥ ಆಗದೆ ಇರೋದು ಆಮೇಲೆ ಹಿಂಗೆ ಹೇಳ್ತಾರೆ, ತರ್ಜುಮೆ ಮಾಡ್ತಾರೆ. ನಾನು ನಿಮಗೆ ಋಣಿಯಾಗಿರ್ತೀನಿ ಸರ್, ಯಾಕಂದರೆ ಸಿನಿಮಾನೇ ಒಂದು ಲ್ಯಾಂಗ್ವೇಜು. ನಾವು ಕನ್ನಡ ತಮಿಳ್ ಏನೇ ಇದ್ರು ಸಿನಿಮಾನೇ ಒಂದು ಲ್ಯಾಂಗ್ವೇಜು. ನಾವು ಯಾವುದೇ ಲ್ಯಾಂಗ್ವೇಜ್ ಇದ್ರೂ ಸಿನಿಮಾನ ಹೋಗಿ ನೋಡ್ತೀವಿ ನಾವು. ಮೊನ್ನೆ ಅನಿಮಿ ಒಂದು ಜಪಾನಿಲಿ ರಿಲೀಸ್ ಆಗಿದೆ, ಜನ ಹೋಗಿ ಜಪಾನೀಸಲ್ಲೇ ನೋಡ್ತಿದ್ದಾರೆ. ಅಂದರೆ ಯಾವುದೇ ಲ್ಯಾಂಗ್ವೇಜ್ ಆದರೂ ರಿಲೀಸ್ ಆಗ್ತಾರೆ. ಬಟ್ ನೀವು ಹಾಡಿ ಹಾಡನ್ನ ಪ್ರಮೋಟ್ ಮಾಡೋಕೆ ಅಷ್ಟು ದೂರದಿಂದ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾವು ಋಣಿಯಾಗಿರ್ತೀವಿ. ಯಾಕಂದರೆ ಯಾರ ಮೇಲೂ ನಾನು ಹೇಳಲ್ಲ, ಒಬ್ರು ಕನ್ನಡ ಸಿಂಗರ್ ಹತ್ರ ನಾವು ಹೋಗಿ ಬಾಂಬೆಲಿ ಹೋಗಿ ಆಡಿಸ್ಕೊಂಬಂದು ಎಲ್ಲ ಮಾಡಿ ಒಂದು ಸ್ಟೋರಿ ಹಾಕ್ಸೋಕ್ಕಾಗ್ತಿಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಿ. ಅವ್ರು ಹಾಡಿದ್ಮೇಲೆ ಕೆಲವ್ರು ಆಡೋದೇ ಇಲ್ಲ ಸಾಂಗು. ಈಗ ಮೋಹಿತ್ ಚೌಹಾಣ್ ನಮ್ಮ ಕೈಗೆ ಸಿಗಲ್ಲ, ಆ ರೀತಿ ಇರ್ಲಿ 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 ಸರ್, ಬೇಡ, ಮುಂದೊಂದು ದಿನ ಹೇಳ್ತೀನಿ. ಅವ್ರ ಕೈಗೆ ಸಿಗಲ್ಲ, ಅದು ಓಕೆ, ಅವ್ರು ಆಡದೇ ಇದ್ರೆ ಓಕೆ ಅದು. ಬಟ್ ಹಾಡಿದ್ಮೇಲೆ ನಾವು ಆ ಹಾಡನ್ನ ಪ್ರಮೋಟ್ ಮಾಡೋಕೆ ಅವ್ರು ರೆಸ್ಪೆಕ್ಟ್ ಕೊಡಲ್ಲ ಅಂದರೆ ಅವಾಗ ತುಂಬ ಹರ್ಟ್ ಆಗುತ್ತೆ. ಇವ್ರ ಕೈಲಿ ಇಷ್ಟು ಆಸೆ ಬಿದ್ದು ಆಡಿಸಿ ಎಲ್ಲ ಇದು ಮಾಡಿದ್ರು ಅವರೇ ನಮಗೆ ಪ್ರಮೋಟ್ ಮಾಡಲ್ಲ ಅಂತ. ಬಟ್ ನೀವು ಹಾಡಿ ಅದ್ರಲ್ಲಿ ಡ್ಯಾನ್ಸ್ ಮಾಡಿ ಇಲ್ಲಿಂದ ಅಲ್ಲಿಗೆ ಬಂದು, ಸೊ ನಾವು ಋಣಿಯಾಗಿರ್ತೀವಿ. Thank you sir. ಅದು ಅದೇ ಭಾಷೆಗಿಂತ ಸಿನಿಮಾ ದೊಡ್ಡದು ಅನ್ನೋದು ಒಂದು ತೋರಿಸ್ಕೊಡ್ತಾ ಇದ್ರೆ. Thank you, thank you much. ಅದು ಬಿಟ್ಟು ಕೊರಿಯೋಗ್ರಾಫರ್ ಟೈಗರ್ ರಾಜು ಸರ್ ಮತ್ತು ಲಿರಿಸಿಸ್ಟ್, ನಾವು ಅಲ್ಮೇಲಮ್ಮ ಟೈಮಲ್ಲಿ ಸ್ಟಕ್ ಆಗಿದ್ದು. ಅವಾಗ ನಾಗಾರ್ಜುನ್ ಬಂದು ಬರ್ಕೊಟ್ಟಿದ್ದ ತಿರ್ ಅದಾದಮೇಲೆ ಮೇ ಬಿ ಯಾಕೆ ಸಿಗಲಿಲ್ಲ ಅಂತ ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಒಳ್ಳೆ ರೈಟಿಂಗ್ ಇರುತ್ತೆ. ಸೊ ಅದೇ ರೀತಿ ನೀನು ಬರ್ದಿರೋವೆಲ್ಲ ಹಿಟ್ಟಾಗ್ತಿದೆ. ಸೊ ಅದೇ ರೂಟಲ್ಲಿ ನಮ್ಮದು ಸಾಂಗ್ ಹಿಟ್ಟಾದ್ರೆ ನಮ್ಗೆ ಖುಷಿ ಆಗುತ್ತೆ. Thank you, thank you very much. ಮುಂದೆ ಹೆಚ್ಚಿಗೆ ಬರೋಣ. ಇದರಲ್ಲಿ ಇನ್ನೂ ಇನ್ನೂ ಒಂದೆರಡು ಸಾಂಗ್ ಬರೆಯೋದಿದೆ. ಸೊ ದಯವಿಟ್ಟು ಬರ್ಕೊಡು. ಬರ್ದಿದ್ಯಾ ಆಲ್ರೆಡಿ, ಅಫ್ಕೋರ್ಸ್ ಬರ್ದಿದ್ಯಾ. Thank you. ಮತ್ತು ವಿರಾಜ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವಿ, ಇನ್ನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವಿ ನಾವು. ಇನ್ನೂ ಒಂದೆರಡು ರಿಲೀಸ್ ಟೈಮಲ್ಲಿ ಪ್ರಮೋಷನಲ್ ಸಾಂಗ್ ಪ್ಲ್ಯಾನ್ ಮಾಡ್ತೀವಿ. ಅದು ಬಿಟ್ಟು ಕೀರ್ತಿ ಮೇಡಮ್ ಈ ಸಾಂಗಲ್ಲಿ ಫ್ಯೂಚರ್ ಆಗಿಲ್ಲ, ಬಟ್ ಅವರು ಅದ್ಭುತವಾದ ನಟಿ. ನಿಮಗೆ ಅವ್ರದ್ದು ಸಾಂಗ್ಗಳು ಮುಂದೆ ರಿಲೀಸ್ ಆಗೋ ಟೈಮಲ್ಲಿ ಗೊತ್ತಾಗುತ್ತೆ. ಹಾಗೆ ಬಂದಿರೋ ಕಲಾವಿದರೆಲ್ಲರೂ ಹೇಳ್ತಾ ಹೋದ್ರೆ ತುಂಬ ಜನ ನಮ್ಮ ಸಿನಿಮಾದ ಕಲಾವಿದರು ಎಲ್ಲ ಇದ್ದಾರೆ. ಅವರು ಪ್ರತಿಯೊಬ್ಬರಿಗೂ, ಮತ್ತು ಕುಮಾರ್ ಸರ್ ಬಂದಿದ್ದೀರಾ, ಮತ್ತು ಸುರೇಶ್ ಸರ್ ಪ್ರೊಡ್ಯೂಸರ್ಸ್ ಪ್ರತಿಯೊಬ್ಬರಿಗೂ, ಕರಂಜಿ ಶ್ರೀಧರ್ ಸರ್ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.